ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ MAHACHANDRA YouTube ಚಾನಲ್. ಸ್ನೇಹಿತರೆ, ಪಿಂಚಣಿದಾರರಿಗೆ ಒಂದು ಗುಡ್ ನ್ಯೂಸನ್ನು ನಾನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಪಿಂಚಣಿದಾರರ ಇಲಾಖೆಯಿಂದ ಒಂದು ಅಭಿಯಾನವನ್ನು ಹಮ್ಮಿಕೊಳ್ತಾ ಇದ್ದಾರೆ ಇದೇ ನವಂಬರ್ನಿಂದ. ಸೊ ಇದು ಇದರಿಂದ ಪಿಂಚಣಿದಾರರಿಗೆ ಮತ್ತು ಎಂಬತ್ತು ವರ್ಷದ ಮೇಲಿರ್ತಕ್ಕಂಥ ಪಿಂಚಣಿದಾರರಿಗೆ ಎಸ್ಪೆಷಲಿ ತುಂಬ ತುಂಬ ಅನುಕೂಲ ಆಗುವಂಥ ಕೆಲಸ ಈಗ ಪಿಂಚಣಿದಾರರ ಇಲಾಖೆ ಮಾಡ್ತಾ ಇದೆ. ಏನು ಮಾಡ್ತಾ ಇದೆ, ನವಂಬರ್ ಒಂದರಿಂದ ಏನು ಆಗ್ತಾ ಇದೆ, ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ನೋಡೋಣ ಹಾಗಾದರೆ ಸರ್ಕಾರದಿಂದ ಯಾವದ ಯಾವ ಯಾವ ಒಂದು ಮಹತ್ವದ ನಿರ್ಣಯ ಈಗ ಜಾರಿ ಆಗ್ತಾ ಇರ್ತಕ್ಕಂಥದ್ದು ಅನ್ನೋದನ್ನು ನೋಡೋಣ. ಕೇಂದ್ರ ಸರ್ಕಾರದ ಪಿಂಚಣಿ ಮತ್ತು ಪಿಂಚಣಿದಾರರ ಕಲ್ಯಾಣ ಇಲಾಖೆಯು ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ನಿಂದ ದೇಶಾದ್ಯಂತ ಬೃಹತ್ ಡಿಜಿಟಲ್ ಜೀವನ ಪ್ರಮಾಣಪತ್ರ ಅಭಿಯಾನವನ್ನು ಆರಂಭಿಸಲಿದೆ. ಈ ಯೋಜನೆಯಡಿ ದೇಶದ ಕೋಟ್ಯಾಂತರ ಪಿಂಚಣಿದಾರರು ತಮ್ಮ ಜೀವನ ಪ್ರಮಾಣ ಪತ್ರವನ್ನು ಡಿಜಿಟಲ್ ರೂಪದಲ್ಲಿ ಸುಲಭವಾಗಿ ಸಲ್ಲಿಸಬಹುದು. ಈ ಅಭಿಯಾನವು ನವೆಂಬರ್ ಒಂದರಿಂದ ಮೂವತ್ತು ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ನಡೆಯಲಿದ್ದು, ದೇಶದ ಸುಮಾರು ಸಾವಿರದ ಆರುನೂರು ಜಿಲ್ಲೆಗಳು ಮತ್ತು ಉಪವಿಭಾಗೀಯ ಕೇಂದ್ರಗಳಲ್ಲಿ ಈ ಸೇವೆ ಲಭ್ಯವಿರುತ್ತೆ. ಈ ಡಿಜಿಟಲ್ ಉಪಕ್ರಮವು ಪಿಂಚಣಿದಾರರಿಗೆ ಸಮಯ ಮತ್ತು ಶ್ರಮವನ್ನು ಉಳಿಸುವ ಗುರಿಯನ್ನು ಹೊಂದಿದೆ. ಈಗಾಗಲೇ ಜೀವನ ಪ್ರಮಾಣ ಪತ್ರ ಸಲ್ಲಿಕೆಗಾಗಿ ಬ್ಯಾಂಕುಗಳು ಅಥವಾ ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡಿ ಗಂಟೆಗಟ್ಟಲೆ ಸರತಿಯಲ್ಲಿ ನಿಲ್ಲುವ ತೊಂದರೆಯನ್ನು ಅನೇಕ ಪಿಂಚಣಿದಾರರು, ವಿಶೇಷವಾಗಿ ವೃದ್ಧರು ಮತ್ತು ಗ್ರಾಮೀಣ ಪ್ರದೇಶದವರು ಎದುರಿಸುತ್ತಿದ್ದಾರೆ. ಈ ಡಿಜಿಟಲ್ ಸೇವೆಯ ಮೂಲಕ ಎಲ್ಲ ತೊಂದರೆಗಳಿಗೆ ಒಂದು ಕೊನೆಯನ್ನು ಹಾಡ್ತಾ ಇದೆ. ಅದರಲ್ಲಿ ನೋಡಿ, ಎಂಬತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ವಿಶೇಷ ಸೌಲಭ್ಯವನ್ನು ನೀಡ್ತಾ ಇರ್ತಕ್ಕಂಥದ್ದು. ಏನಪ್ಪ ಅಂದರೆ, ಎಂಬತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಪಿಂಚಣಿದಾರರಿಗೆ ಸರ್ಕಾರವು ವಿಶೇಷ ಸೌಲಭ್ಯವನ್ನು ಒದಗಿಸಲಿದೆ. ಈ ವಯೋವೃದ್ಧರು ಅಕ್ಟೋಬರ್ ಒಂದು ಎರಡು ಸಾವಿರದ ಇಪ್ಪತ್ತ ಐದರಿಂದ ತಮ್ಮ ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸಬಹುದು. ಚಳಿಗಾಲದಲ್ಲಿ ಪದೇ ಪದೇ ಹೊರಗೆ ಪ್ರಯಾಣ ಪ್ರಯಾಣಿಸುವುದು ಕಷ್ಟಕರವೆಂದು ಪರಿಗಣಿಸಿ ಈ ಮುಂಗಡ ಸೌಲಭ್ಯವನ್ನು ಒದಗಿಸಲಾಗಿದೆ. ಇದರ ಜೊತೆಗೆ ಮುಖ ದೃಢೀಕರಣ ತಂತ್ರಜ್ಞಾನದ ಮೂಲಕ ಪಿಂಚಣಿದಾರರು ತಮ್ಮ ಸ್ಮಾರ್ಟ್ಫೋನ್ನಿಂದ ಮನೆಯಿಂದಲೇ ಈ ಕಾರ್ಯವನ್ನು ಸುಲಭವಾಗಿ ಪೂರ್ಣಗೊಳಿಸಬಹುದು. ಈ ತಂತ್ರಜ್ಞಾನವು ಚಲನಶೀಲತೆಯ ಸಮಸ್ಯೆ ಇರುವವರಿಗೆ, ಗ್ರಾಮೀಣ ಪ್ರದೇಶದವರಿಗೆ ಮತ್ತು ದೂರದ ಪ್ರದೇಶಗಳಲ್ಲಿ ವಾಸಿಸುವವರಿಗೆ ದೊಡ್ಡ ವರದಾನ ಆಗಲಿದೆ. ಸೊ ಇದರ ಆ್ಯಪ್ನ ಬಳಕೆ ಮಾಡೋದ್ರ ಬಗ್ಗೆ ಒಂದು ಡಿ ಹೇಳಿದ್ದಾರೆ ನೋಡಿ. ಡಿಜಿಟಲ್ ಜೀವನ ಪ್ರಮಾಣ ಪತ್ರ ಇದೆಲ್ಲ ಆ್ಯಪ್ಗಳ ಬಳಕೆ ಹೇಗೆ ಅಂದರೆ, ಈ ಡಿಜಿಟಲ್ ಸೇವೆಯ ಲಾಭವನ್ನು ಪಡೆಯಲು ಪಿಂಚಣಿದಾರರು ಎರಡು ಅಪ್ಲಿಕೇಶನ್ಗಳನ್ನು ತಮ್ಮ ಸ್ಮಾರ್ಟ್ಫೋನ್ಗಳಲ್ಲಿ ಡೌನ್ಲೋಡ್ ಮಾಡಿಕೊಳ್ಬೇಕು. ಅದು ಆಧಾರ್ ಫೇಸ್ ಆರ್ ಡಿ ಮತ್ತು ಜೀವನ್ ಪ್ರಮಾಣ. ಈ ಎರಡು ಆ್ಯಪ್ಗಳನ್ನು ಇನ್ಸ್ಟಾಲ್ ಮಾಡಬೇಕಾಗತ್ತೆ. ಈ ಎರಡು ಆ್ಯಪ್ಗಳು ಗೂಗಲ್ ಪ್ಲೇಸ್ಟೋರ್ನಲ್ಲಿ ಉಚಿತವಾಗಿ ಲಭ್ಯವಿವೆ. ಜೀವನ್ ಪ್ರಮಾಣ ಆ್ಯಪ್ನಲ್ಲಿ ಲಾಗಿನ್ ಆಗಲು ಮೊದಲು ಆಪರೇಟರ್ ಆಗಿ ನೋಂದಾಯಿಸಿಕೊಳ್ಬೇಕು. ಇದಕ್ಕಾಗಿ ಆಧಾರ್ ಸಂಖ್ಯೆ, ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ I ಡಿಯನ್ನು ನಮೂದಿಸಿ ಒ ಟಿ ಪಿ ಮೂಲಕ ಪರಿಶೀಲನೆಯನ್ನು ಪೂರ್ಣಗೊಳಿಸಬೇಕು. ನೋಂದಣಿಯ ನಂತರ ಆ್ಯಪ್ನಲ್ಲಿ ತಮ್ಮ ವಿವರಗಳನ್ನು ಭರ್ತಿ ಮಾಡಿ ಮುಖ ದೃಢೀಕರಣಕ್ಕಾಗಿ ಮುಖವನ್ನು ಸ್ಕ್ಯಾನ್ ಮಾಡಬೇಕು. ಈ ಪ್ರಕ್ರಿಯೆ ಪೂರ್ಣಗೊಂಡ ನಂತರ ಪಿಂಚಣಿದಾರರಿಗೆ ಪ್ರಮಾಣ I D ಮತ್ತು ಪಿ ಪಿ ಒ ಸಂಖ್ಯೆಯೊಂದಿಗೆ ಸಂದೇಶ ಬರುತ್ತದೆ. ಈ ಸಂದೇಶದ ಸಹಾಯದಿಂದ ಜೀವನ್ ಪ್ರಮಾಣ ವೆಬ್ಸೈಟ್ನಿಂದ ಜೀವನ್ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡಬಹುದು. ಈ ಸೇವೆಯು ಸಂಪೂರ್ಣವಾಗಿ ಡಿಜಿಟಲ್ ಆಗಿದ್ದು ಕಾಗದದ ದಾಖಲೆಗಳ ಅಗತ್ಯ ಇರೋದಿಲ್ಲ. ಸೊ ಇದಕ್ಕೆ ನೋಡಿ, ಇಂಡಿಯಾ ಪೋಸ್ಟ್ ಮತ್ತು ಬ್ಯಾಂಕ್ಗಳ ಸಹಭಾಗಿತ್ವ ಇದೆ. ಯಾವ ರೀತಿ ಅಂದರೆ, ಈ ಅಭಿಯಾನದ ಯಶಸ್ವಿಗಾಗಿ ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಮತ್ತು ದೇಶದ ಪ್ರಮುಖ ಪಿಂಚಣಿ ವಿತರಣಾ ಬ್ಯಾಂಕುಗಳು ಸಕ್ರಿಯವಾಗಿ ಭಾಗವಹಿಸಲಿವೆ. ದೇಶಾದ್ಯಂತ ವಿಶೇಷ ಶಿಬಿರಗಳನ್ನು ಆಯೋಜಿಸಲಾಗುವುದು. ಇದರಲ್ಲಿ ಅಧಿಕಾರಿಗಳು ಪಿಂಚಣಿದಾರರಿಗೆ ಡಿಜಿಟಲ್ ಜೀವನ ಪ್ರಮಾಣ ಪತ್ರ ಸಲ್ಲಿಕೆಗೆ ಸಹಾಯ ಮಾಡಲಿದ್ದಾರೆ. ಈ ಶಿಬಿರಗಳು ಗ್ರಾಮೀಣ ಮತ್ತು ದೂರದ ಪ್ರದೇಶಗಳಲ್ಲಿಯೂ ಲಭ್ಯವಿರುತ್ತದೆ. ಇದರಿಂದ ಎಲ್ಲ ಪಿಂಚಣಿದಾರರು ಈ ಸೇವೆಯ ಸೌಲಭ್ಯವನ್ನು ಪಡೆಯಬಹುದು. ಈ ಯೋಜನೆಯ ಪ್ರಯೋಜನಗಳು ನೋಡೋದಾದರೆ, ಡಿಜಿಟಲ್ ಜೀವನ ಪ್ರಮಾಣ ಪತ್ರ ಸೌಲಭ್ಯವು ಪಿಂಚಣಿದಾರರಿಗೆ ಹಲವಾರು ರೀತಿಯಲ್ಲಿ ಉಪಯುಕ್ತವಾಗಲಿದೆ. ಮೊದಲನೇದಾಗಿ, ಇದು ಸಮಯ ಮತ್ತು ಶ್ರಮವನ್ನು ಉಳಿಸುತ್ತೆ. ಎರಡನೇದಾಗಿ, ದೂರದ ಪ್ರಯಾಣ ಮತ್ತು ಸರತಿಯಲ್ಲಿ ನಿಲ್ಲುವ ತೊಂದರೆಯಿಂದ ಮುಕ್ತಿ ನೀಡುತ್ತೆ. ಮೂರನೇದಾಗಿ, ಈ ಸೇವೆಯು ಸರ್ಕಾರಿ ಸೇವೆಗಳಲ್ಲಿ ಪಾರದರ್ಶಕತೆಯನ್ನು ಉತ್ತೇಜಿಸುತ್ತೆ ಮತ್ತು ವೃದ್ಧರ ಜೀವನವನ್ನು ಇನ್ನಷ್ಟು ಸುಲಭಗೊಳಿಸುತ್ತೆ. ವರ್ಷಕ್ಕೊಮ್ಮೆ ಸಲ್ಲಿಸಬೇಕಾದ ಈ ಪ್ರಮಾಣ ಪತ್ರವನ್ನು ಈಗ ಮನೆಯಿಂದಲೇ ಸುಲಭವಾಗಿ ಪೂರ್ಣಗೊಳಿಸಬಹುದು. ಸೊ ತಡ ಮಾಡೋದು ಬೇಡ, ಅಪ್ಲಿಕೇಶನನ್ನು ಈಗಲೇ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಯಾವುದು ಅಂದರೆ ಆಧಾರ್ ಫೇಸ್ I D ಮತ್ತು ಜೀವನ್ ಪ್ರಮಾಣ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿ ಈ ಡಿಜಿಟಲ್ ಸೇವೆಯ ಲಾಭವನ್ನು ಪಡೆಯಿರಿ. ಅಕ್ಟೋಬರ್ ಒಂದು ಎರಡು ಸಾವಿರದ ಇಪ್ಪತ್ತ ಐದರಿಂದ ಎಂಬತ್ತು ವರ್ಷಕ್ಕಿಂತ ಮೇಲ್ಪಟ್ಟವರು ಮತ್ತು ನವೆಂಬರ್ ಒಂದರಿಂದ ಎಲ್ಲ ಪಿಂಚಣಿದಾರರು ಈ ಸೌಲಭ್ಯವನ್ನು ಬಳಸಿಕೊಳ್ಳಬಹುದು. ಸೊ ಇದೊಂದು ಭಾಳ ಉತ್ತಮವಾದಂತಹ ಪಿಂಚಣಿ ಇಲಾಖೆ ಮಾಡ್ತಾ ಇರ್ತಕ್ಕಂಥ ಒಂದು ಅಭಿಯಾನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಪಿಂಚಣಿದಾರರಿಗೆ ತಮ್ಮ ಸ್ಥಳದಲ್ಲೇ ಅನುಕೂಲವಾಗುವಂತಹ ಕೆಲಸಗಳನ್ನು ಮಾಡಿಕೊಟ್ರೆ ಅವರಿಗೆ ಇನ್ನೂ ಅನುಕೂಲ ಆಗುತ್ತೆ. ಎಲ್ಲೂ ಚಲಿಸದೇ ಮತ್ತು ಎಲ್ಲೂ ಸಂಚರಿಸದೆ ಇರ್ತಕ್ಕಂಥ ಸನ್ನಿವೇಶ ಅವ್ರಿಗೆ ಒದಗಿಸಿಕೊಟ್ರೆ ಅದೇ ಸಾಕು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.